ಜ್ಯುವೆಲರಿ ಉದ್ಯಮಿಯ ಪುತ್ರ ಪ್ರೀತಂ ಪ್ರಕಾಶ್ ಪಾಲನ್ಕರ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆ ನಡೆಸಲು ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿ ಮೃತರ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿ ಇಲ್ಲಿನ ದೈವಜ್ಞ ಬ್ರಾಹ್ಮಣ ಸಮಾಜ ಮತ್ತು ದೈವಜ್ಞ ಬ್ರಾಹ್ಮಣ ಸರಾಫರ ಹಾಗೂ ಆಭರಣ ತಯಾರಕರ ಸಂಘದ ವತಿಯಿಂದ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು ಪ್ರೀತಮನ ಸಾವಿಗೆ ಬೇಕೇ ಬೇಕು ಬೇಕೇ ಬೇಕು ಆರೋಪಿಗಳನ್ನು ಆರೋಪಿಗಳನ್ನು ಬೇಕೇ ಬೇಕು ಪ್ರೀತಮನ ಸಾವಿಗೆ.
ನಗರದ ಸಿಂಪಿಗಲ್ಲಿಯಿಂದ ಸಿಪಿ ಬಜಾರ್ ಮೂಲಕ ಸಹಾಯಕ ಆಯುಕ್ತರ ಕಚೇರಿಗೆ ಆಗಮಿಸಿದ ನೂರಾರು ಪ್ರತಿಭಟನಾಕಾರರು ಪ್ರೀತಂ ಸಾವಿನ ಕುರಿತು ಪೊಲೀಸ್ ಇಲಾಖೆ ಸಮಗ್ರ ತನಿಖೆ ನಡೆಸಬೇಕು ಎಂದು ಘೋಷಣೆ ಮೂಲಕ ಆಗ್ರಹಿಸಿದರು. ದೈವಜ್ಞ ಸಮಾಜದ ಸದಸ್ಯ ಹಾಗೂ ಕಾಮಧೇನು ಜ್ಯುವೆಲರಿ ಮಾಲೀಕನ ಮಗ ಪ್ರೀತಂ ಪ್ರಕಾಶ್ ಪಾಲನ್ಕರ್ ಮೇ ಹದಿನೈದರಂದು ನೇಣಿಗೆ ಶರಣಾಗಿ ಮೃತಪಟ್ಟಿದ್ದಾನೆ. ಪ್ರೀತಂ ಒಳ್ಳೆಯ ವ್ಯಕ್ತಿಯಾಗಿದ್ದು ತನ್ನ ವ್ಯಾಪಾರ ಮತ್ತು ವ್ಯವಹಾರದಿಂದ ಸಮಾಜದಲ್ಲಿ ಉತ್ತಮ ಬಾಂಧವ್ಯ ಸ್ಥಾನಮಾನ ಹೊಂದಿದ್ದನು. ಬಂಗಾರ ವ್ಯಾಪಾರದ ಜೊತೆ ಹಲವು ಉದ್ಯಮವನ್ನು ನಡೆಸಿಕೊಂಡು ಉತ್ತಮ ಸ್ಥಿತಿವಂತನಾಗಿದ್ದನು. ಇಷ್ಟೆಲ್ಲ ಅನುಕೂಲ ಇದ್ದರೂ ಪ್ರೀತಂ ನೇಣಿಗೆ ಶರಣಾಗಿರುವುದು ದೈವಜ್ಞ ಸಮಾಜದಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅನೇಕ ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಈತ ಪ್ರೀತಂ ಪ್ರಕಾಶ್ ಪಾಲನ್ಕರ್ ಆತ್ಮಹತ್ಯೆ ಪ್ರಕರಣದ ಸಂಬಂಧ ಅತಿ ಶೀಘ್ರವಾಗಿ ಸಮಗ್ರ ತನಿಖೆ ಮಾಡಿ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸಿ ನಡೆಯುವ ಅಹಿತಕರ ಘಟನೆಗಳನ್ನು ತಡೆಯುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೇಣಿಗೆ ಶರಣಾಗಿ ಮೃತನಾಗಿರುತ್ತಾನೆ. ಪ್ರೀತಮ್ ಈತನು ಪ್ರತಿಭಾನ್ವಿತ ವ್ಯಕ್ತಿಯಾಗಿದ್ದು, ತನ್ನ ವ್ಯಾಪಾರ ಮತ್ತು ವ್ಯವಹಾರದಿಂದ ಸಮಾಜದಲ್ಲಿ ಉತ್ತಮ ಬಾಂಧವ್ಯ ಮತ್ತು ಸ್ಥಾನಮಾನವನ್ನು ಹೊಂದಿದವನಾಗಿದ್ದು, ನಮ್ಮ ಬಂಗಾರದ ವ್ಯಾಪಾರದ ಜೊತೆಯಲ್ಲಿ ಹತ್ತು ಹಲವು ಉದ್ಯೋಗಗಳನ್ನು ಮಾಡುತ್ತಾ ಉತ್ತಮ ಸ್ಥಿತಿವಂತನಾಗಿದ್ದನು. ಈತನು ಕಳೆದ ಎರಡು ವರ್ಷಗಳ ಹಿಂದಷ್ಟೇ ವಿವಾಹವಾಗಿದ್ದು, ಈತನಿಗೆ ಒಂದೂವರೆ ತಿಂಗಳ ಪುಟ್ಟ ಮಗಳಿದ್ದು, ಈತನು ತನ್ನ ಕುಟುಂಬದ ಜೊತೆಯಲ್ಲಿ ಸುಖ ಸಂಸಾರ ನಡೆಸುತ್ತಾ ಬಂದಿದ್ದು, ಈತನಿಗೆ ತಮ್ಮ ಜೀವನ ನಡೆಸಲು ಯಾವುದೇ ತೊಂದರೆ ತಾಪತ್ರಯಗಳು ಇರಲಿಲ್ಲ.
ಈ ಹೀಗಿದ್ದಾಗ್ಯೂ ಪ್ರೀತಂ ಪ್ರಕಾಶ್ ಪಾಲನ್ಕರ್ ಈತನು ನೇಣಿಗೆ ಶರಣಾಗಿರುವುದು ನಮ್ಮ ಸಮಾಜದಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅನೇಕ ಸಂಶಯ ಎಡಮಾಡಿಕೊಟ್ಟಿದೆ. ಈತನ ಸಾವು ಬ್ಲ್ಯಾಕ್ ಮೇಲ್ನಿಂದಾಗಿರಬಹುದು ಎಂಬ ಸಂಶಯ ಸಮಾಜದಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಉಂಟಾಗುತ್ತಿದೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಹದಗೆಟ್ಟಿದ್ದು ಸಾರ್ವಜನಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿರುತ್ತದೆ. ಕಾರಣ ತಾವು ಪ್ರೀತಂ ಪ್ರಕಾಶ್ ಪಾಲನ್ಕರ್ ಈತನ ಆತ್ಮಹತ್ಯೆ ಪ್ರಕರಣದ ಸಂಬಂಧ ಅತಿ ಶೀಘ್ರವಾಗಿ ಸಮಗ್ರ ತನಿಖೆ ಮಾಡಿ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಮೂಲಕ ಸಮಾಜದಲ್ಲಿ ಹಂತಕರಿಂದ ನಡೆಯುವ ಅಹಿತ ಅಹಿತಕರ ಘಟನೆಯನ್ನು ತಡೆಯುವುದರ ಜೊತೆಯಲ್ಲಿ ಸಾರ್ವಜನಿಕರಲ್ಲಿ ಈ ಬಗ್ಗೆ ಅರಿವು ಮೂಡಿಸಲು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಸ್ವಲ್ಪ ಡಿವೈಡ್ ಹಾಕೊಳ್ಳಿ, ಇಲ್ಲ ಯಾರ ಮುಖ ಬರಲ್ಲ ಸೈಡ್.
ಈ ಸಂದರ್ಭದಲ್ಲಿ ದೈವಜ್ಞ ಸಮಾಜದ ಮಂಜುನಾಥ್ ಶೆಟ್ಟಿ, ಸಂತೋಷ್ ದೈವಜ್ಞ, ಪ್ರದೀಪ್ ಎಲ್ಲನ್ಕರ್, ಸಂತೋಷ್ ರೇವಣ್ಕರ್, ಸುಧಾಕರ್ ರಾಯ್ಕರ್, ವಿನೋದ್ ಬನವಾಸಿ, ಮಂಜುನಾಥ್ ರಾಯ್ಕರ್, ವಿನೋದ್ ಸೇರಿದಂತೆ ಇನ್ನಿತರರು ಇದ್ದರು. ಇತ್ತೀಚಿನ ದಿನಗಳಲ್ಲಿ ಯುವಕರ ಜೊತೆ ಹಿರಿಯರಲ್ಲಿಯೂ ಕೃಷಿ ಕುರಿತು ಅನಾದರ ಉಂಟಾಗಿರುವುದು ಜ್ವಲಂತ ಸಮಸ್ಯೆಯಾಗಿದ್ದು, ಇದನ್ನು ಬಗೆಹರಿಸುವ ದಿಕ್ಕಿನಲ್ಲಿ ನಾವೆಲ್ಲರೂ ಯೋಚಿಸಬೇಕಾಗಿದೆ ಎಂದು ಸೋಂದಾ ಸ್ವರ್ಣವಲ್ಲಿ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ನುಡಿದರು. ಅವರು ಸೋಂದಾ ಸ್ವರ್ಣವಲ್ಲಿಯಲ್ಲಿ ಎರಡು ದಿನಗಳ ಕಾಲ ಸ್ವರ್ಣವಲ್ಲಿ ಪ್ರತಿಷ್ಠಾನ, ಟಿಎಸ್ಎಸ್, ಬಾಗಲಕೋಟ ತೋಟಗಾರಿಕಾ ವಿಶ್ವವಿದ್ಯಾಲಯ ಗ್ರಾಮಾಭ್ಯುದಯ ಸಹಯೋಗದಲ್ಲಿ ಜೀವ ವೈವಿಧ್ಯ ಮಂಡಳಿ, ತಾಲೂಕ್ ಪಂಚಾಯತ್ ಜೀವ ವೈವಿಧ್ಯ ಸಮಿತಿ ಹಾಗೂ ಸ್ವರ್ಣವಲ್ಲಿ ಸಸ್ಯಲೋಕದ ಸಹಕಾರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಜಯಂತಿ ಮತ್ತು ರಾಷ್ಟ್ರೀಯ ಜೀವ ವೈವಿಧ್ಯ ದಿನದಂದು ಹಮ್ಮಿಕೊಂಡ ಕೃಷಿ ಜಯಂತಿಯಲ್ಲಿ ಮಾತನಾಡಿದರು. ಜಗತ್ತನ್ನು ಪೋಷಣೆ ಮಾಡುವ ರೀತಿಯಲ್ಲಿ ಕೃಷಿಯನ್ನು ಪೋಷಣೆ ಮಾಡಿ ಬೆಳೆಸಬೇಕಾಗಿದ್ದು, ನಮಗೆ ಕೃಷಿಯೇ ನಮ್ಮ ದೇವರು. ಆದ್ದರಿಂದ ದೇವರ ದಿನವಾದ ಇಂದು ಕೃಷಿ ಜಯಂತಿ ಆಚರಿಸುತ್ತಿದ್ದೇವೆ. ಜನರಲ್ಲಿ ಮತ್ತು ಸರ್ಕಾರ ಮಟ್ಟದಲ್ಲಿ ಕೃಷಿ ಬಗ್ಗೆ ಅನಾದರ ಉಂಟಾದ ಪರಿಣಾಮ ಕೃಷಿ ಜಯಂತಿಯನ್ನು ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ಆಚರಣೆ ಮಾಡಲಾಗುತ್ತಿದೆ. ಕೃಷಿ ಜಯಂತಿಯನ್ನು ಹಮ್ಮಿಕೊಂಡು ಗಮನ ಸೆಳೆದಾಗ ಸರ್ಕಾರ ಮಟ್ಟದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅನಾದರ ಹೋದರೂ ಜನರಲ್ಲಿ ಮಾತ್ರ ಇಂದಿಗೂ ಹೋಗಿಲ್ಲ ಎಂದು ಶ್ರೀಗಳು ಬೇಸರ ವ್ಯಕ್ತಪಡಿಸಿದರು. ಕೃಷಿ ಜಯಂತಿಯನ್ನು ಉದ್ಘಾಟಿಸಿ ಜಡೆ ಸಂಸ್ಥಾನ ಶ್ರೀ ಡಾಕ್ಟರ್ ಮಹಾಂತ ಸ್ವಾಮೀಜಿ ಮಾತನಾಡಿ, ಕೃಷಿ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಿ ಭೂತಾಯಿಗೆ ಗೌರವ ನೀಡುವುದನ್ನು ರಾಜ್ಯಕ್ಕೆ ಸ್ವರ್ಣವಲ್ಲಿ ಶ್ರೀಗಳು ತೋರಿಸಿಕೊಟ್ಟಿದ್ದಾರೆ. ದೇಶದಲ್ಲಿ ಬಹಳಷ್ಟು ಸಂತರು ಋಷಿಮುನಿಗಳಿದ್ದಾರೆ. ಆದರೆ ಒಬ್ಬ ಯತಿವರ್ಯ ಕೃಷಿ ಪ್ರೀತಿಸುತ್ತಾರೆ. ಕೃಷಿಗೆ ಪ್ರೇರಣೆ ನೀಡಿ ನಮ್ಮ ಪರಂಪರೆ ಉಳಿಸಲು ಸ್ವರ್ಣವಲ್ಲಿ ಮಠ ತಮ್ಮ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದೆ. ಕೃಷಿಗೆ ಪಾವಿತ್ರ್ಯತೆ ಇದೆ.
ನಂಬಿಕೆ, ಭಕ್ತಿ, ನಿಷ್ಠೆಯಿಂದ ರೈತ ಬಿತ್ತನೆ ಮಾಡುತ್ತಾನೆ. ಆ ಭೂತಾಯಿ ರೈತರನ್ನು ಸಂತೋಷ ಪಡಿಸುತ್ತದೆ ಎಂಬ ನಂಬಿಕೆ ನಮ್ಮದಾಗಿದೆ ಎಂದರು. ಬಾಗಲಕೋಟೆಯ ತೋಟಗಾರಿಕಾ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಲಕ್ಷ್ಮೀನಾರಾಯಣ ಹೆಗಡೆ ಮಾತನಾಡಿ, ನಾವು ವ್ಯಕ್ತಿಗಳ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ, ಆದರೆ ಕೃಷಿ ಜಯಂತಿ ಆಚರಿಸುವುದಿಲ್ಲ. ಸ್ವರ್ಣವಲ್ಲಿ ಮಠದಲ್ಲಿ ಪ್ರಥಮ ಬಾರಿಗೆ ಕೃಷಿ ಜಯಂತಿಯನ್ನು ಆಚರಿಸಿದ ನಂತರ ವಿವಿಧ ಭಾಗಗಳಲ್ಲಿ ಆಚರಣೆ ಮಾಡಲಾಯಿತು. ಪರಿಸರ ಹೋರಾಟಗಾರ ಅನಂತ ಹೆಗಡೆ ಅಶೀಸರ ಸಾಂದರ್ಭಿಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಭಾಗ ಮಟ್ಟದ ಕೃಷಿ ರಸಪ್ರಶ್ನೆ ಸ್ಪರ್ಧೆಯ ಉದ್ಘಾಟನೆ, ದೇವರಕಾಡು ನಾಮಫಲಕ ಅನಾವರಣ, ಸಸ್ಯಲೋಕ ಪುನಶ್ಚೇತನ ಯೋಜನೆಗೆ ಶ್ರೀಮತ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಚಾಲನೆ ನೀಡಿದರು. ಸ್ವರ್ಣವಲ್ಲಿ ಪ್ರಭಾ ಕೃಷಿ ವಿಶೇಷಾಂಕವನ್ನು ಶ್ರೀಮತ್ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ಬಿಡುಗಡೆಗೊಳಿಸಿದರು. ಶ್ರೀಮಠದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ, ಜಿವಿ ಹೆಗಡೆ ಗೋಡವೆ ಮನೆ ಇದ್ದರು. ಹುಳಗೋಳ ಭಾಗದ ಮಾತೆಯರು ಪ್ರಾರ್ಥಿಸಿದರು. ಆರ್ ಎನ್ ಹೆಗಡೆ ಉಳ್ಳಿಕೊಪ್ಪ ಸ್ವಾಗತಿಸಿದರು. ಸುರೇಶ್ ಹೆಗಡೆ ಹಕ್ಕಿಮನೆ ನಿರೂಪಿಸಿದರು. ಎನ್ ಬಿ ಹೆಗಡೆ ಮತ್ತಿಹಳ್ಳಿ ವಂದಿಸಿದರು. ಬೆಟ್ಟ ಭೂಮಿಯಲ್ಲಿ ಬರುವ ಮುಕ್ಕಾಲು ಭಾಗ ಉತ್ಪನ್ನ ರೈತರಿಗೆ, ಕಾಲು ಭಾಗ ಸರ್ಕಾರಕ್ಕೆ ಎಂಬ ಯೋಜನೆ ಕಳೆದ ಮೂರು ವರ್ಷದ ಹಿಂದೆ ಜಾರಿಗೆ ತಂದಿರುವುದು ಸಂತೋಷದ ಸಂಗತಿಯ ನಡುವೆ ಬೆಟ್ಟ ಭೂಮಿಗೆ ಬಕರಾಬ್ ಸಮಸ್ಯೆ ತಲೆದೋರಿದೆ. ಬಕರಾಬ್ನಿಂದ ಸರ್ಕಾರದ ವಶಕ್ಕೆ ಹೋಗಿದ್ದು, ಇದರ ಕುರಿತು ಸಾಕಷ್ಟು ಪ್ರಮಾಣದಲ್ಲಿ ವಿರೋಧ ವ್ಯಕ್ತವಾಗಿದೆ. ಬೆಟ್ಟ ಭೂಮಿಯನ್ನು ರೈತರ ಕೈತಪ್ಪಿಸುವ ಯೋಜನೆಯನ್ನು ಸರ್ಕಾರ ಕೈಬಿಡಬೇಕು. ರೈತರು ಬೆಟ್ಟದ ಬಗ್ಗೆ ಅನಾಸಕ್ತಿ ತೋರಿಸುತ್ತಿದ್ದಾರೆ. ಬೆಟ್ಟಭೂಮಿ ನಿರ್ವಹಣೆ ಬಗ್ಗೆ ರೈತರು ಗಮನಹರಿಸಬೇಕು ಎಂದು ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಹೇಳಿದರು.